ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಶಾನ್ಭೋಗ ವೆಂಕಪ್ಪನವರ ಮನೆಗೆ ಸಭಾಪತಿಗಳು ಎಲ್ಲರೂ ಸುಬ್ರಾಯನ ಜೊತೆಗೆ ಬಂದಿರ್ತಾರೆ. ಅವರು ಬರೋದು ಅವನ ನಿಷೇಕ ಪ್ರಸ್ಥದ ಒಂದು ಆಚರಣೆ ಮಾಡಲಿಕ್ಕೋಸ್ಕರ. ರಾತ್ರಿ ಊಟ ಆದ ನಂತರ ವೆಂಕಪ್ಪ ಅವರು ತಮ್ಮ ಊರಲ್ಲಿದ್ದ ಆಂಜನೇಯನ ಭಕ್ತ ಚಂದೂರಯ್ಯನ ಮಹಿಮಾ ಅತಿಶಯಗಳನ್ನು ವರ್ಣಿಸ್ತಾರೆ. ಅನಂತರ ಬಂದಂತಹ ನಾರಾಯಣ ಶಾಸ್ತ್ರಿಗಳಿಂದ ಊರಿನ ಜನತೆಗೆ ಆದ ತೊಂದರೆ, ಕೊನೆಗೆ ಅವರು ಸಾವಿನಪ್ಪಿದ್ದ ವಿಚಾರ ಎಲ್ಲವನ್ನು ಹೇಳ್ತಾರೆ. ಈ ಮಧ್ಯೆ ತಮ್ಮ ಮಿತ್ರನಾದ ಹೊಸಹಳ್ಳಿಯ ಚಿನ್ನಪ್ಪನ ದಿವ್ಯ ಜೀವನವನ್ನು ಮತ್ತು ಅವನ ಆತ್ಮಶಕ್ತಿಯ ವಿಷಯವನ್ನು ಕೂಡ ಶ್ರದ್ಧೆ ಮತ್ತು ಆಸಕ್ತಿಗಳಿಂದ ವೆಂಕಪ್ಪ ಅವರು ಇವರು ಮುಂದೆ ವರ್ಣಿಸ್ತಾರೆ. ಅಂದರೆ ಕತೆ ಇವಾಗ ಮೊದಲಲ್ಲಿ ಬರುತ್ತೆ. ಅಂದರೆ ಮೊದಲಿಗೆ ಬಂದಿತ್ತಲ್ಲ ಜಾಜಿಹಳ್ಳಿ, ಅಲ್ಲಿಗೆ ಕತೆ ಹೋಗಿದೆ. ಮತ್ತೊಮ್ಮೆ ಎಲ್ಲನೂ ಅದನ್ನು ತುಂಬ ಶಾರ್ಟಾಗಿ ಹೇಳ್ತಾ ಹೋಗಿದ್ದಾರೆ. ಈ ಪುಸ್ತಕದಲ್ಲಿ ಏನಿದೆಯೋ ಅದನ್ನೇ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಕೇಳದೇ ಇರೋರು ಅಥವಾ ಓದದೇ ಇರೋರು ಬೇಕಾದ್ರೆ ಮತ್ತೊಮ್ಮೆ ಕೇಳಬಹುದು. ಮರುದಿವಸ ಬಂದ ಚಿನ್ನಪ್ಪನನ್ನ ವೆಂಕಪ್ಪ ಅವರು ಸಭಾಪತಿ ಶಾಸ್ತ್ರಿಗಳಿಗೆ ಪರಿಚಯ ಮಾಡಿಕೊಡ್ತಾರೆ. ಚಿನ್ನಪ್ಪ ಕೂಡ ಗಣಪತಿಯ ಉಪಾಸಕ ಅಂತ ತಿಳಿದಾಗ ಶಾಸ್ತ್ರಿಗಳಿಗೆ ತುಂಬ ಸಂತೋಷ ಆಗುತ್ತೆ. ಇಬ್ಬರು ತಾವು ಗಣಪತಿಯ ಉಪಾಸನೆಯನ್ನು ಕಲಿತ ಬಗೆ, ಆಗ ಉಂಟಾದ ಅನುಭವಗಳು, ಅನಂತರ ದೊರಕಿದ ಸಿದ್ಧಿಗಳು ಇವುಗಳನ್ನು ಪರಸ್ಪರ ಹೇಳ್ಕೊಳ್ತಾರೆ. ಶಾಸ್ತ್ರಿಗಳು ಭದ್ರಯ್ಯನ ಬಲಭಂಗ ಮಾಡಿದ ವಿಚಾರವನ್ನ ವಿಶೇಷ ತಂತ್ರ ರಹಸ್ಯದಿಂದ ರುಕ್ಮಿಣಿಗೆ ಗಂಡು ಹುಡುಕಿ ಮದುವೆ ಮಾಡಿದ ವಿಷಯವನ್ನು ಕೂಡ ಚಿನ್ನಪ್ಪನಿಗೆ ಹೇಳ್ತಾರೆ. ನಿಮ್ಮಿಂದ ಹತ್ತು ಜನಕ್ಕೆ ಉಪಕಾರ ಆಗಿದೆ ಸ್ವಾಮಿ, ಆದರೆ ನನ್ನಿಂದ ಏನೂ ಆಗಿಲ್ಲ ಅಂತ ಚಿನ್ನಪ್ಪ ಹೇಳ್ತಾನೆ. ಆಗ ಇವರು ಹೇಳ್ತಾರೆ, ಗಣಪತಿಯ ಉಪಾಸನೆಯನ್ನು ಸಿದ್ಧಿ ಮಾಡಿಕೊಂಡೆ, ಆದರೆ ಆ ಸಿದ್ಧಿಯನ್ನು ನಾನು ಉಪಯೋಗಿಸ್ಕೊಂಡ್ಲಿಲ್ಲ. ಸಾರಿ, ಇದನ್ನು ಚಿನ್ನಪ್ಪ ಹೇಳೋದು. ಅದನ್ನು ಮುಂದುವರಿಸ್ಕೊಂಡು ಈಗ ಆತ್ಮವಿದ್ಯೆ ಕಡೆಗೆ ಸಾಧನೆ ಮಾಡ್ತಾ ಇದ್ದೀನಿ ಅಂತ ಚಿನ್ನಪ್ಪ ಹೇಳ್ತಾನೆ. ಆಗ ಸಭಾಪತಿಗಳು ಹೇಳ್ತಾರೆ, ನಿಮ್ಮ ಮುಖದ ತೇಜಸ್ಸು ಅದನ್ನು ಹೇಳ್ತಾ ಇದೆ, ನಿಮ್ಮ ಕಣ್ಣಿನ ಹೊಳಪು, ನಿಮ್ಮ ಮಾತಿನ ಇಂಪು, ನೀವು ಬ್ರಹ್ಮವಿದ್ಯೆಯ ಸಾಧನೆಯಲ್ಲಿ ತುಂಬ ದೂರ ಸಾಗಿದ್ದೀರಾ ಅಂತ ಗೊತ್ತಾಗುತ್ತೆ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಚಿನ್ನಪ್ಪನ ನಯ ವಿನಯ ಗುಣಶೀಲಗಳು ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಆವತ್ ಮಧ್ಯಾಹ್ನ ನಾರಾಯಣ ಶಾಸ್ತ್ರಿಗಳ ಶಿಷ್ಯನಾದ ನರಸಿಂಹಯ್ಯ ತನ್ನ ಪಾಪಾಯಿ ಪೇತ್ರದ ಪ್ರೇತದ ಮುಖಾಂತರ ಕೊಟ್ಟಂತಹ ತೊಂದರೆಗಳನ್ನ, ಸಂಜೆಗೆ ಸುಬ್ರಾಯನ ಪತ್ನಿಯಾದ ಸರಸ್ವತಿಗೆ ಕೊಟ್ಟ ಕಿರುಕುಳವನ್ನ, ಇವನ್ನೆಲ್ಲವನ್ನು ಕೂಡ ಸಭಾಪತಿಗಳು ಮತ್ತು ಚಿನ್ನಪ್ಪನು ಪತ್ತೆ ಹಚ್ಚುತ್ತಾರೆ. ಕಪಟ ಸನ್ಯಾಸಿ ವೇಷದಲ್ಲಿ ಬಂದಿದ್ದ ನರಸಿಂಹಯ್ಯನ ಮುಖಸ್ತಂಭನ ಮಾಡಿ ಪಾಪಾಯಿ ಪೇತ್ರವ ಪ್ರೇತವನ್ನ ಅವನ ವಶದಿಂದ ಬಿಡುಗಡೆ ಮಾಡಿ ಓಡಿಸಿ ಸರಸ್ವತಿಯನ್ನ ದುಷ್ಟ ಪ್ರಸಂಗದಿಂದ ಪಾರು ಮಾಡೋಕ್ಕೆ ಶಾಸ್ತ್ರಿಗಳು ಮುಂದಾಗ್ತಾರೆ, ಸಫಲರಾಗ್ತಾರೆ. ಅವರೇ ಮರುದಿನ ಜಾಜಿಹಳ್ಳತಿಯ ಜನತೆ ಮುಂದೆ ನರಸಿಂಹಯ್ಯನ ದುಷ್ಟಶಕ್ತಿ ಗ್ರಹಣವನ್ನು ಕೂಡ ಅಡಗಿಸ್ತಾರೆ. ಆ ನಂತರ ಚಿನ್ನಪ್ಪನ ಉದಾಹರಣ ಮನಸ್ಸಿನ ಹಾಗೇನೆ ನರಸಿಂಹಯ್ಯನ ಬಿಡುಗಡೆ ಕೂಡ ಆಗತ್ತೆ.
ಅದೇ ಸಂಜೆ ಚಿನ್ನಪ್ಪ ಹೊಸಳ್ಳಿಗೆ ಹಿಂತಿರುಗ್ತಾನೆ. ಹೋಗೋಕ್ ಮುಂಚೆ ಶಾಸ್ತ್ರಿಗಳನ್ನ ಏಕಾಂತದಲ್ಲಿ ಸಂಧಿಸ್ತಾನೆ. ಸ್ವಾಮಿ, ನಿಮ್ಮ ಸಿದ್ಧಿಯನ್ನು ಹೆಚ್ಚು ಉಪಯೋಗಿಸದೆ ಆತ್ಮವಿದ್ಯೆ ಕಡೆಗೆ ಸಾಧನೆ ಮಾಡೋದು ಒಳ್ಳೆಯದು. ಆತ್ಮವಿದ್ಯೆನೇ ಸರ್ವ ವಿದ್ಯೆಗಳಿಗೂ ಮೀರಿದ ವಿದ್ಯೆ, ಆತ್ಮಶಕ್ತಿಯೇ ಸರ್ವಶಕ್ತಿಗಳನ್ನು ಮೀರಿದ ಶಕ್ತಿ. ಆದ್ರಿಂದ ನೀವು ಆತ್ಮಶಕ್ತಿಯನ್ನು ವರ್ಧಿಸ್ಕೊಳ್ಳೋ ಕಡೆ ಗಮನ ಕೊಡೋದು ಒಳ್ಳೇದು ಅಂತ ನನಗನ್ಸುತ್ತೆ. ನನ್ನ ಮಾತಿಗೆ ನಿದರ್ಶನ ನಿಮಗೆ ಬಹಳ ಬೇಗನೆ ಗೊತ್ತಾಗುತ್ತೆ. ಆ ಬಗ್ಗೆ ನೀವೇನು ಸಂಶಯ ಪಡಬೇಡಿ ಅಂತ ಹೇಳಿರ್ತಾನೆ. ಶಾಸ್ತ್ರಿಗಳಿಗೆ ಅವನ ಮಾತು ಅಕ್ಷರಶಃ ನೆನಪಲ್ಲಿ ಉಳಿಯುತ್ತೆ. ಮತ್ತೆ ಮತ್ತೆ ಅದೇ ಮಾತು ಅವ್ರ ಕಿವಿಲಿ ಪ್ರತಿಧ್ವನಿಸ್ತಾ ಇರುತ್ತೆ. ಆತ್ಮವಿದ್ಯೆ ಕಲಿಬೇಕು, ಆತ್ಮವಿದ್ಯೆ ಕಲಿಬೇಕು ಅಂತ. ಏಕೆಂದ್ರೆ ಈಗಾಗಲೇ ಈ ಮಾತು ಉಳಿದ ಇಬ್ಬರು ಕೂಡ ಹೇಳಿರ್ತಾರೆ. ಆ ಇಬ್ರು ಇವ್ರಿಗೆ ಗುರುಗಳಾಗಿದ್ದಂತಹ ಉಗ್ರಪ್ಪ ಸ್ವಾಮಿಗಳು ಮತ್ತು ತಮ್ಮ ಪತ್ನಿಯೇ ಆದಂತಹ ಸೌಭಾಗ್ಯಮ್ಮ. ಈಗ ಮೂರನೇ ಸಲ ಇದೇ ಮಾತು ಹಂಸ ಪದವಿಗೆ ಹೇರ್ ಏರ್ತಾ ಇರ್ತಕ್ಕಂತಹ ಚಿನ್ನಪ್ಪನ ಬಾಯಿಂದ ಕೂಡ ಬಂದಿದೆ. ದೈವ ಗುಣಾನ್ವಿತರಾದ ಈ ಮೂವರು ಮಾತಲ್ಲೂ ಕೂಡ ಸತ್ಯ ಅನ್ನೋದು ಇರೋದು ನಿಸ್ಸಂಶಯ. ಆ ಸತ್ಯಕ್ಕೆ ಬೆಲೆ ಕೊಡಬೇಕಾಗಿರೋದು ತಮ್ಮ ಕರ್ತವ್ಯ. ಆ ಕರ್ತವ್ಯನೇ ಸಾಧನೆ. ಆ ಸಾಧನೆಯಿಂದ ದೊರೆಯೋ ವಿದ್ಯೆನೇ ಆತ್ಮವಿದ್ಯೆ. ಆತ್ಮವಿದ್ಯೆನೇ ಬ್ರಹ್ಮವಿದ್ಯೆ. ಬ್ರಹ್ಮವಿದ್ಯೆನೇ ಸರ್ವಶಕ್ತಿ. ಆ ಶಕ್ತಿಯಿಂದಲೇ ಮುಕ್ತಿ, ಜನನ ಮರಣಗಳಿಂದಲೂ ಕೂಡ ನಿವೃತ್ತಿ ದೊರೆಯುತ್ತೆ ಅಂತ ಸಭಾಪತಿಗಳು ಹೇಳ್ಕೊಳ್ತಾರೆ. ತರ್ಕಚಕ್ರ ತಾನಾಗೆ ತಿರುಗ್ತಾ ಇರುತ್ತೆ ಶಾಸ್ತ್ರಿಗಳ ಮನಸ್ಸಿನಲ್ಲಿ. ಕೊನೆಗೆ ಬೆಂಗಳೂರಿಗೆ ಹಿಂದಿರುಗಿದ ನಂತರ ಹಿಪ್ನಾಟಿಸಮ್ ಅಥವಾ ಆತ್ಮಾವಾಹನೆ ವಿದ್ಯೆಗಳನ್ನು ಕಲಿಬೇಕಾ ಅಥವಾ ಅವುಗಳನ್ನ ಪಕ್ಕಕ್ಕಿಟ್ಟು ಆತ್ಮವಿದ್ಯೆಯನ್ನು ಸಾಧಿಸೋಕ್ಕೆ ಪ್ರಯತ್ನ ಮಾಡಬೇಕಾ ಅಂತ ಅವರು ಯೋಚನೆ ಮಾಡೋಕ್ಕೆ ಪ್ರಾರಂಭ ಮಾಡ್ಕೊಳ್ತಾರೆ. ಮರುದಿನ ಸುಬ್ರಾಯ ತನ್ನ ಪತ್ನಿ ಸರಸ್ವತಿಯನ್ನು ಕರ್ಕೊಂಡು ಮಿತ್ರರ ಜೊತೆಗೆ ರೈಲು ಹತ್ತುತ್ತಾನೆ. ಬೆಂಗಳೂರು ಸೇರೋವರೆಗೂ ಎಲ್ಲರ ಬಾಯಲ್ಲೂ ಕೂಡ ಮಂತ್ರಶಾಸ್ ಮಂತ್ರಶಕ್ತಿಯ ಮಾತೆ ಮಾತಾಗಿರುತ್ತೆ. ಅಂದರೆ ಈ ವಾಕ್ಯ ಮೊದಲನೇ ಪುಸ್ತಕ ಆದಂತಹ ಮಂತ್ರಶಕ್ತಿಯಲ್ಲಿ ಇದ್ದಂತಹ ಕೊನೆ ಮಾತು. ಬಹುಶಃ ನಿಮ್ಗೆಲ್ಲರಿಗೂ ನೆನಪಿದೆ ಅಂದ್ಕೊಂಡಿದ್ದೀನಿ. ಇನ್ನು ಕತೆಗೆ ಬರೋಣ. ಬೆಂಗಳೂರು ನಿಲ್ದಾಣದಲ್ಲಿ ರೈಲಿಂದ ಇಳಿತಾರೆ ಶಾಸ್ತ್ರಿಗಳು. ಇದ್ದಕ್ಕಿದ್ದ ಹಾಗೆ ಅವ್ರಿಗೆ ವಾಂತಿ ಆಗತ್ತೆ. ಬಹುಶಃ ಪಿತ್ತ ಜಾಸ್ತಿ ಆಗಿರಬೇಕು ಅಂತ ಅಂದ್ಕೊಂಡು ಉಳಿದವರು ಕೂಡ ಹೆಚ್ಚು ಗಾಬರಿಗೊಳ್ಳದೆ ಸುಮ್ಮನಾಗ್ತಾರೆ. ಯಾಕೋ ವಾಂತಿ ಆಗಿದೆ ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಆದರೆ ನಿಲ್ದಾಣದಿಂದ ಹೊರಗಡೆಗೆ ಬರೋ ಅಷ್ಟರಲ್ಲಿ ಅವ್ರ ಶಕ್ತಿ ಉಡುಗೋಗುತ್ತೆ. ಅಯ್ಯೋ, ನಂಗೆ ಯಾಕೋ ನಡೆಯೋಕ್ಕೆ ಆಗ್ತಾ ಇಲ್ಲ, ತುಂಬ ಸುಸ್ತಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತು ಬಿಡ್ತಾರೆ. ತಕ್ಷಣ ಸುಬ್ರಾಯನೇ ಒಂದು ಟ್ಯಾಕ್ಸಿಯನ್ನು ಗೊತ್ತು ಮಾಡಿ ಶಾಸ್ತ್ರಿಗಳನ್ನ ಕೂಡಿಸ್ಕೊಂಡು ಮನೆಯನ್ನು ತಲುಪಿಸ್ತಾನೆ. ಜಾಜಿಹಳ್ಳಿಯಿಂದ ಹಿಂತಿರುಗಿ ಬಂದಂತಹ ಗಂಡನ ಈ ಸ್ಥಿತಿಯನ್ನು ಕಂಡು ಸೌಭಾಗ್ಯಮ್ಮಗೆ ಗಾಬರಿ ಆಗುತ್ತೆ. ಮಗನ ಸ್ಥಿತಿಗೋಸ್ಕರ ಮರುಗ್ತಾ ಮಂಚದ ಹತ್ರನೇ ಕಮಲ ಕೂತ್ ಬಿಡ್ತಾರೆ. ಶಾಸ್ತ್ರಿಗಳು ರಾತ್ರಿ ಇಡೀ ನಿದ್ದೆನೆ ಮಾಡದೆ ಮೌನವಾಗಿ ಕಣ್ ತೆಕ್ಕೊಂಡು ಮಲ್ಕೊಂಡಿರ್ತಾರೆ. ಬೆಳಗ್ಗೆ ಡಾಕ್ಟ್ರನ್ನ ಕರೆಸ್ತಾರೆ. ಶಾಸ್ತ್ರಿಗಳನ್ನ ಪರೀಕ್ಷೆ ಮಾಡಿದ ಅವರು ಯಾವ ಕಾಯಿಲೆನೂ ಇಲ್ಲ ಅಂತ ಹೇಳ್ತಾರೆ. ಶಾಸ್ತ್ರಿಗಳ ನಿಶಕ್ತಿಗೋಸ್ಕರ ಒಂದು ಬಲವರ್ಧಕ ಕ್ವಾತ ಅಂದ್ಬಿಟ್ಟು ಒಂದು ಟಾನಿಕ್ ಅನ್ನು ಬರ್ಕೊಟ್ಟು ಹಿಂತಿರುಗ್ತಾರೆ. ಸಂಜೆ ಐದು ಗಂಟೆವರೆಗೂ ಅವ್ರ ಪರಿಸ್ಥಿತಿಲಿ ಯಾವುದೇ ಸುಧಾರಣೆ ಕಾಣೋದಿಲ್ಲ. ಆಗ ಆ ಸಮಯಕ್ಕೆ ಸುದರ್ಶನ ಮಯ್ಯಂಗಾರ್ ಶಾಸ್ತ್ರಿಗಳನ್ನ ಮಾತಾಡ್ಸೋಕ್ಕೆ ಅಂತ ಬರ್ತಾರೆ. ಆದರೆ ಅವ್ರು ಎಷ್ಟು ಮಾತಾಡ್ಸಿದ್ರು ಇವ್ರೇನು ಮಾತಾಡಲ್ಲ, ಸುಮ್ಮನೆ ಕಣ್ಣು ಬಿಟ್ಕೊಂಡು ಮಲ್ಕೊಂಡೇ ಇರ್ತಾರೆ. ಆನಂತರ ಸೌಭಾಗ್ಯಮ್ಮನವ್ರ ಕಡೆಗೂ ತಿರುಗ್ತಾರೆ ಅವರು. ತಾಯಿ, ರಾತ್ರಿಯಿಂದಲೂ ಸಭಾಪತಿ ಹೀಗೆ ಇದ್ದಾನ ಅಂತ ಕೇಳಿದಾಗ ಹೌದು ಅನ್ನೋ ಹಾಗೆ ಸೌಭಾಗ್ಯಮ್ಮ ತಲೆ ಹಾಕ್ತಾರೆ. ಊಟ ಮಾಡಿಲ್ವೇ ಅಂದಾಗ ಇಲ್ಲ ಅಂತಾರೆ. ಡಾಕ್ಟ್ರನ್ನ ಕರ್ಕೊಂಡು ಬರಲಾ ಅಂತ ಕೇಳಿದಾಗ ಅವ್ರಾಗಲೇ ಬಂದಿದ್ರು ಅಂತ ಹೇಳ್ಬಿಟ್ಟು ಡಾಕ್ಟ್ರ್ ಬಂದು ಹೋದ ಸಂಗತಿಯನ್ನು ವಿವರವಾಗಿ ಸೌಭಾಗ್ಯಮ್ಮ ಹೇಳ್ತಾರೆ. ಹಾಗಾದರೆ ಈಗ ಏನು ಮಾಡೋದು ಅಂತ ಅದುವರೆಗೂ ಗಾಢ ಮೌನದಿಂದ ಶಾಸ್ತ್ರಿಗಳು ಈಗ ಪಿಸುಮಾತಲ್ಲಿ ಉತ್ತರ ಕೊಡ್ತಾರೆ. ಏನಂತ ಅಂತಂದರೆ, ಏನು ಹೆದರಬೇಡಿ, ಎಲ್ಲ ಸರಿ ಹೋಗುತ್ತೆ, ಸುಮ್ಮನಿರಿ ಅಂತ. ಇದ್ದಕ್ಕಿದ್ದಾಗೆ ಅವ್ರ ಬಾಯಿಂದ ಈ ಮಾತು ಎಲ್ರಿಗೂ ಆಶ್ಚರ್ಯ ಕೊಡುತ್ತೆ. ಆದರೆ ಯಾವ ಆಸೆ, ಯಾವ ಭರವಸೆಗಳು ಅವ್ರ ಬಾಯಿಂದ ಈ ಮಾತು ಆಡಿಸಿವೆ ಯಾರಿಗೂ ಅರ್ಥ ಆಗೋದಿಲ್ಲ. ಆಗ ಸುದರ್ಶನಂ ಹೇಳ್ತಾರೆ, ತಾಯಿ ನಿಮ್ಮನ್ನು ಕರ್ಕೊಂಡು ಬರೋಕ್ಕೆ ವೈದೇಹಿ ಹೇಳಿದಾಳೆ, ಅದಕ್ಕೋಸ್ಕರನೇ ಬಂದೆ ಅಂತಾರೆ. ಯಾಕೆ ಅಲ್ಮೇಲಿಗೆ ನೋವು ಕಾಣಿಸ್ತಾ ಅಂತ ಸೌಭಾಗ್ಯಮ್ಮ ಕೇಳಿದಾಗ, ಇಲ್ಲ, ಸಾಧಾರಣ ನೋವಿದೆ, ನರ್ಸಿಂಗ್ ಹೋಮಿಂದ ಮಿಡ್ ವೈಫನ್ನು ಕರೆಸಿದ್ದೀನಿ, ಪಕ್ಕದ ಮನೆ ಅಹೋಮಲ ರಾಯರ ಪತ್ನಿ ತುಂಗಾಬಾಯಿಯವರು ಕೂಡ ಅಲ್ಲೇ ಇದ್ದಾರೆ ಅಂತ ಹೇಳಿದಾಗ ಗಂಡನ ಸ್ಥಿತಿಯನ್ನು ಕಂಡು ಆಗಲೂ ಮನಸ್ಸಿಲ್ಲದೆ ಸೌಭಾಗ್ಯಮ್ಮ ಹೇಳ್ತಾರೆ, ನಾನು ಬಂದೇ ಬರಬೇಕಾ ಅಂದಾಗ, ಹೌದು ತಾಯಿ, ವೈದೇಹಿ ನಿಮಗೋಸ್ಕರ ಹಂಬಲಿಸ್ತಾ ಇದ್ದಾಳೆ, ಒಂದು ಕ್ಷಣ ಬಂದು ಹೋಗಿ ಅಂತ ಹೇಳಿದಾಗ ಸೌಭಾಗ್ಯಮ್ಮ ಗಂಡನ ಮುಖವನ್ನು ನೋಡಿ ಏನು ಮಾಡೋದು ಅಂತ ಕೇಳಿದಾಗ ಮೌನವಾಗಿ ಮಲ್ಕೊಂಡಿದ್ದ ಶಾಸ್ತ್ರಿಗಳು ಹೋಗುಬಾ ಅಂತ ಸನ್ನೆ ಮಾಡ್ತಾರೆ. ಅತ್ತೆಮ್ಮ ಬೇಗ ಬಂದ್ಬಿಡ್ತೀನಿ ಅಂತ ಕಮಲಮ್ಮ ಅವ್ರಿಗೆ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಸುದರ್ಶನ್ ಅಯ್ಯಂಗಾರ್ ಹಿಂದೆ ಹೊರಡ್ತಾರೆ. ಅವ್ರ ಮನೆ ಸೇರೋ ಅಷ್ಟೊತ್ತಿಗೆ ವೈದೇಹಮ್ಮನವರು ಬಾಗ್ಲಲ್ಲೇ ಕಾದು ನಿಂತಿರ್ತಾರೆ. ಬನ್ನಿ ತಾಯಿ, ನಿಮಗೋಸ್ಕರನೇ ಕಾಯ್ತಾ ಇದ್ದೀನಿ ಅಂತ ಹೇಳಿದಾಗ, ಏನು ಸಮಾಚಾರ ವೈದೇಹಮ್ಮ ಅಂತ ಈಕೆ ಕೇಳ್ತಾಳೆ. ಬನ್ನಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಅವರನ್ನು ದೇವ್ರ ಕೋಣೆ ಹತ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ಕೂತ್ಕೊಳ್ಳಿ ತಾಯಿ ಅಂತ ಹೇಳಿದಾಗ ಸೌಭಾಗ್ಯಮ್ಮ ಕೂಡ ಯಂತ್ರದ ಹಾಗೆ ಆಕೆ ಹೇಳಿದಾಗೆ ಕೇಳ್ತಾರೆ. ನಿಮ್ಮ ಯಜಮಾನರಿಗೆ ಈಗ ಹೇಗಿದೆ ಅಂತ ಕೇಳಿದಾಗ, ಹಾಗೆ ಇದೆಯಮ್ಮ, ನಿನ್ನೆ ರಾತ್ರಿಯಿಂದ ಒಂದೇ ಸಮ ಸುಸ್ತು, ಇನ್ನೇನು ಜ್ವರ ಇಲ್ಲ, ತಲೆನೋವಿಲ್ಲ, ಅನ್ನ ನೀರು ಸೇರ್ತಾ ಇಲ್ಲ, ಅದರಿಂದಾಗಿ ಸುಸ್ತು ಜಾಸ್ತಿ ಆಗಿದೆ, ಮಾತು ಕೂಡ ಆಡೋಕ್ಕಾಗದೇ ಇರೋಷ್ಟು ಅವ್ರಿಗೆ ನಿಶಕ್ತಿ ಆಗಿದೆ, ಈಗಲೂ ನನ್ನ ಮನಸ್ಸೆಲ್ಲ ಅಲ್ಲೇ ಇದೆ ವೈದೇಹಮ್ಮ ಅಂತ ಸೌಭಾಗ್ಯಮ್ಮ ಹೇಳಿದಾಗ, ಅಯ್ಯೋ ನಿಮಗೆ ತೊಂದರೆ ಕೊಟ್ಟೆ ತಾಯಿ ಇಲ್ಲಿಗೆ ಕರೆಸಿ ಅಂತ ವೈದೇಹಮ್ಮ ಹೇಳ್ತಾರೆ. ತೊಂದರೆ ಏನಿಲ್ಲಮ್ಮ ಅಂತ ಈಕೆ ಹೇಳಿದಾಗ, ನೀವು ಬರ್ತಿರೋ ಇಲ್ವೋ ಅನ್ನೋ ಅನುಮಾನದಿಂದಲೇ ಇದ್ದೆ, ನೀವೀಗ ಬರದೇ ಇದ್ದಿದ್ರೆ ನನಗೆ ನಿಜವಾಗ್ಲೂ ಸಮಾಧಾನ ಇರ್ತಿರ್ಲಿಲ್ಲಮ್ಮ ಅಂತ ವೈದೇಹಮ್ಮ ಹೇಳ್ತಾರೆ. ಅಯ್ಯೋ ಬರದೇ ಉಂಟೆ ವೈದೇಹಮ್ಮ, ನೀವು ಹೇಳಿ ಕಳಿಸಿದ ಮೇಲೆ ಏನು ವಿಶೇಷ ಇವತ್ತು ಅಂತ ಕೇಳಿದಾಗ, ಇನ್ನೇನಿಲ್ಲ, ಇವತ್ತು ನಮ್ಮ ಮನೆಗೆ ಕೃಷ್ಣ ಬರ್ತಾನೆ, ಅದೇ ಒಂದು ದೊಡ್ಡ ವಿಶೇಷ ಸೌಭಾಗ್ಯಮ್ಮ, ಅದಕ್ಕೋಸ್ಕರ ನಾನು ಹೋಗಬೇಕಾಗಿದೆ ಅಂತ ಹೇಳ್ತಾಳಾಕೆ. ಈ ಮಾತು ಅರ್ಥ ಆಗದೆ ಇರೋ ಹಾಗೆ ಸೌಭಾಗ್ಯಮ್ಮ ಅರಕ್ಷಣ ವೈದೇಹಮ್ಮನನ್ನ ಬೆರಗಾನಿಂದ ದಿಟ್ಟಿಸ್ತಾರೆ. ಅನಂತರ ಹೇಳ್ತಾರೆ, ಕೃಷ್ಣ ಬರೋದೇನೋ ನಿಜ ವೈದೇಹಮ್ಮ, ಅವನು ಅಲಮೇಲುವಿನ ಹೊಟ್ಟೆಯಿಂದ ಈಗಲೇ ಇನ್ನು ಸ್ವಲ್ಪ ಹೊತ್ತಿಗೆ ಹೊರಗೆ ಬರ್ತಾನೆ, ಆದ್ರೆ ನೀವ್ ಯಾಕೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ ಸೌಭಾಗ್ಯಮ್ಮ ಕೇಳಿದಾಗ, ಹೌದು ತಾಯಿ, ನಾನು ಹೋಗ್ಬೇಕಾಗಿದೆ ಅಂತ ವೈದೇಹಮ್ಮ ಹೇಳ್ತಾರೆ. ಎಲ್ಲಿಗಮ್ಮ ಅಂತ ಈಕೆ ಕೇಳಿದಾಗ, ಕೃಷ್ಣ ಬರ ಹೇಳಿದಾನೆ, ನಾನು ಕೂಡ ಬರ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ ಅಂತ ವೈದೇಹಮ್ಮ ಹುಚ್ಚರಾಗೆ ಮಾತಾಡ್ತಾ ಇದ್ದಾರಾ ಅಂತ ಸೌಭಾಗ್ಯಮ್ಮಂಗೆ ಒಂದು ಕ್ಷಣ ಅನ್ಸುತ್ತೆ. ಯಾವ ಕೃಷ್ಣ, ಬಾಲಕೃಷ್ಣನ ಅಂತ ಕೇಳಿದಾಗ, ಹೌದು ತಾಯಿ, ನನ್ನ ಕೃಷ್ಣ, ನನ್ನ ಮುದ್ದು ಬಾಲಕೃಷ್ಣ, ರಾತ್ರಿ ಕನಸಲ್ಲಿ ಕಾಣಿಸ್ಕೊಂಡು ಮುದ್ದು ಮುದ್ದಾಗಿ ನನ್ನ ಜೊತೆಗೆ ಮಾತಾಡ್ದ. ಇತ್ತೀಚೆಗೆ ಎಷ್ಟು ಕರೆದ್ರೂ ಹತ್ರನೇ ಬರದೆ ದೂರದಲ್ಲಿ ನಿಂತು ಕಾಯಿಸ್ತಾ ಇದ್ದ. ಆದರೆ ನಿನ್ನೆ ರಾತ್ರಿ ಇದೇ ಮಂದಾಸನದ ಹತ್ರ ನಿಂತ್ಕೊಂಡ, ಅಮ್ಮ ಅಮ್ಮ ಬಾ ಬಾ ಅಂತ ಕರೆದ. ಎಷ್ಟು ಕರೆದ್ರೂ ಅವನು ಒಳಗೆ ಬರ್ತಾ ಇಲ್ವಲ್ಲ ಅಂತ ನಾನು ಅಳ್ತಾ ಇದ್ದೆ. ಅವನ ಕೂಗಿನ ಧ್ವನಿಯನ್ನು ಕೇಳಿ ಆನಂದ ಭರಿತಳಾಗಿ ಅವಳ ಕಡೆ ನೋಡಿದೆ. ಮೋಹಕವಾಗಿ ನಿಂತಿದ್ದ ಅವನು. ಬಾ ಬಾ ಕಂದ ಅಂತ ನಾನು ಕೈ ಚಾಚಿದೆ ಎತ್ಕೊಳ್ಳೋಕ್ಕೆ. ಹ್ಞೂ ನಾನು ಬರಲ್ಲ, ನೀನೇ ಬಾ ಅಂತ ಅವನು ಹಠದ ಧ್ವನಿಯಲ್ಲಿ ಹೇಳಿ ಮುಖ ತಿರುಗಿಸ್ಕೊಂಡ. ಹಾಗಾದ್ರೆ ನಾನು ಬರಲ್ಲ ಅಂತ ನಾನು ಹುಸಿ ಮುನಿಸಿಂದಲೇ ಹೇಳಿದೆ. ನೀನು ಬಂದ್ರೇನೆ ನಾನು ಬರೋದು ಅಂತ. ಆಗ ಅವನು ಕೂಡ ನಾನು ಅಷ್ಟೇ, ನೀನು ಬಂದ್ರೇನೆ ಬರೋದು ಅಂತ ಅವನು ಹೇಳ್ದ. ನೀನು ಅಷ್ಟು ದೂರ ಬಾ, ನಾನು ಎಷ್ಟು ದೂರ ಬರ್ತೀನಿ, ಇಬ್ರು ಸಮ ಸಮ ಆಗುತ್ತೆ, ಬರ್ತೀಯಾ ಅಂತ ಅವನು ರಾಜಿ ಮಾತು ಕೇಳ್ದ. ಅವನ ಮಾತಿಗೆ ಒಪ್ಕೊಂಡೆ, ಹೊರಡೋಕ್ಕೆ ಎದ್ದು ನಿಂತ್ಕೊಂಡೆ. ಅಷ್ಟರಲ್ಲಿ ಅವನು ಹ್ಞೂ ಈಗ ಬೇಡಮ್ಮ, ನಾನು ಆಟಕ್ಕೆ ಹೋಗ್ಬೇಕು, ಹೊತ್ತಾಯ್ತು ಅಂತ ಹೊರಟ್ಬಿಟ್ಟ. ಕೃಷ್ಣ ಚಿನ್ನ ಅಂತ ಗಟ್ಟಿಯಾಗಿ ಕೂಗ್ತಾ ಹೋಗ್ತಾ ಇರೋರ್ನ ತಡೆದು ನಿಲ್ಲಿಸ್ಕೊಂಡೆ. ಯಾಕಮ್ಮ ಅಂದ. ಬರೋದಿಲ್ವೇ ಪುಟ ಅಂತ ಕೇಳಿದಾಗ, ನಾಳೆ ಬರ್ತೀನಮ್ಮ ಅಂದ. ನಾಳೆನಾ ಅಂದಾಗ ಹ್ಞೂ, ಎಷ್ಟು ಹೊತ್ತಿಗೆ ಅಂತ ಕೇಳಿದಾಗ, ಆಟ ಮುಗಿಸ್ಕೊಂಡು ಹಸುಗಳು ಬರೋ ಹೊತ್ತಿಗೆ ಬರ್ತೀನಮ್ಮ ಅಂತ ಹೇಳ್ಬಿಟ್ಟು ಅವನು ಹೇಳ್ದ. ನಿಜವಾಗ್ಲೂ ಬರ್ತೀಯೋ ಅಥವಾ ಸುಳ್ಳೋ ಅಂತ ನಾನು ಕೇಳಿದೆ. ನೀನು ಸುಳ್ಳು ಹೇಳಿದ್ರೆ ನಾನು ಸುಳ್ಳು ಹೇಳ್ತೀನಿ ಅಂತ ಅವನಂದ. ನಾನು ಯಾಕಪ್ಪ ಸುಳ್ಳು ಹೇಳಲಿ ಅಂತ ನಾ ಹೇಳಿದೆ. ನೀನು ಅಷ್ಟು ದೂರ ಬರ್ತೀಯ ತಾನೇ ಅಂದಾಗ ಹ್ಞೂ ಸರಿ, ನಾನು ಇಷ್ಟು ದೂರ ಬರ್ತೀನಿ ಅಂದ. ಖಂಡಿತವಾಗೂ ಮಾತಿಗೆ ತಪ್ಪಬಾರ್ದು ಅಂದಾಗ ನೀನು ತಪ್ಪಬಾರ್ದು ಅಂದ. ನಾನು ಬಂದೇ ಬರ್ತೀನಿ ಪುಟ್ಟ ಅಂತ ನಾನು ಹೇಳಿದಾಗ, ನಾನು ಬರ್ತೀನಮ್ಮ ಅಂತ ನನ್ನ ಮುದ್ದು ಬಾಲಕೃಷ್ಣ ಮಂದಾಸನದ ಹತ್ರಕ್ಕೆ ಹೋಗಿ ಅಲ್ಲಿಂದ ಮಾಯ ಆಗ್ಬಿಟ್ಟ. ಹಾಗಾಗಿ ಅವನಿಗೆ ಮಾತು ಕೊಟ್ಟ ಹಾಗೆ ನಾನು ಅವನ ಹತ್ರಕ್ಕೆ ಹೋಗಲೇಬೇಕು, ಇಲ್ಲಿದ್ರೆ ಅವನು ಬರೋದಿಲ್ಲ. ನಾನು ಅಷ್ಟು ದೂರ ಹೋಗಿ ಮಂದಾಸನದ ಹತ್ರ ಕೂತ್ಕೊಂಡ್ರೆ ಹಸುಗಳು ಮೇದು ಮನೆಗೆ ಬರೋ ಹೊತ್ತಿಗೆ ಅವನು ಆಟ ಮುಗಿಸ್ಕೊಂಡು ಬರ್ತಾನೆ, ಆಮೇಲೆ ಅವನನ್ನ ಎತ್ತಿ ಮುದ್ದಾಡಬಹುದು. ಹಾಗೇನೆ ಯಶೋಧ ತನ್ನ ಕೃಷ್ಣನನ್ನ ವರಳುಗುಂಡಿಗೆ ಕಟ್ಟಿಗೆ ಹಾಕಿದಾಗೆ ನಾನು ಕೂಡ ನನ್ನ ತುಂಟ ಬಾಲಕೃಷ್ಣನನ್ನ ಈ ಮನೆಯಲ್ಲಿ ಕಟ್ಟಿ ಹಾಕ್ಬಿಡ್ತೀನಿ. ಆಮೇಲೆ ಅವನೆಲ್ಲೂ ತಪ್ಪಿಸ್ಕೊಂಡು ಹೋಗೋಕೆ ಸಾಧ್ಯನೇ ಇಲ್ಲ, ಎಲ್ಲರೆದುರಿಗೂ ಅವನು ಎಲ್ಲರ ಕಣ್ಣೆದುರಿಗೂ ಇಲ್ಲೇ ಇರಬೇಕು ಅಂತ ವೈದೇಹಮ್ಮ ತಮ್ಮ ಕನಸನ್ನ ಎಳೆ ಎಳೆಯಾಗಿ ರಸಪೂರ್ಣವಾಗಿ ಕಂಡದನ್ನ ಕಂಡ ಹಾಗೆ ಬಣ್ಣಿಸ್ತಾರೆ. ಉಳಿದದ್ದೆಲ್ಲವನ್ನೂ ಮರೆತು ಕುತೂಹಲದಿಂದ ಕಿವಿ ನಿಮರಿಸಿ ಸೌಭಾಗ್ಯಮ್ಮ ಆಶ್ಚರ್ಯದಿಂದ ಇದನ್ನೆಲ್ಲ ಕೇಳ್ತಾ ಇರ್ತಾರೆ. ಅವ್ರಿಗೂ ಕೂಡ ಮೂಕರಾಗಿರೋ ಹಾಗನ್ಸುತ್ತೆ. ಅಷ್ಟರಲ್ಲಿ ಶುಕ್ರವಾರದ ಪೂಜೆಗೆ ಅಂತ ಹೇಳ್ಬಿಟ್ಟು ವೈದೇಹಮ್ಮನವರು ಆಹ್ವಾನಿಸಿದ ಅಕ್ಕಪಕ್ಕದ ಮನೆ ಮುತ್ತೈದೆಯರು ಬಂದು ಪೂಜಾ ಮಂದಿರದಲ್ಲಿ ಕೂತ್ಕೊಂತಾರೆ. ಮಂದಹಾಸದಿಂದಲೇ ಬಂದವ್ರನ್ನೆಲ್ಲ ಸ್ವಾಗತಿಸ್ತಾರೆ. ಆಕೆ ಅರಿಶಿನ ಕುಂಕುಮ ಕೊಡ್ತಾರೆ. ಅನಂತರ ಎಲ್ರಿಗೂ ಬಾಗಿನ ಸಹಿತವಾಗಿ ತಾಂಬೂಲದ ಜೊತೆಗೆ ಒಂದೊಂದು ರೇಷ್ಮೆ ಕಣ ಮತ್ತು ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂತಹ ಒಂದೊಂದು ಆಟದ ಸಾಮಾನನ್ನ ತಟ್ಟೆಯಲ್ಲಿಟ್ಟು ಕೊಡ್ತಾರೆ. ಪ್ರತಿಯೊಬ್ಬರ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ವೈದೇಹಮ್ಮನ ಈ ವಿಚಿತ್ರ ವರ್ತನೆಯನ್ನು ಕೊಂಡು ಒಬ್ಬ ಮುತ್ತೈದೆ ಕೇಳೇ ಬಿಡ್ತಾರೆ, ಇದೇನು ವೈದೇಹಮ್ಮ ಈ ಹೊಸ ಪದ್ಧತಿ ಅಂತ ಕೇಳಿದಾಗ, ಇವತ್ತು ನಮ್ಮ ಮನೆಗೆ ಪುಟಾರಿ ಕೃಷ್ಣ ಬರ್ತಾನೆ, ಅಪರೂಪಕ್ಕೆ ಬರೋ ಕಂದನನ್ನ ಆದರದಿಂದ ಸ್ವಾಗತಿಸ್ಬೇಕಲ್ವಾ, ಅದಕ್ಕೋಸ್ಕರನೇ ಈ ಪೂಜೆ ಪುನಸ್ಕಾರಗಳ ಸಂಭ್ರಮ. ಅವನ ಶ್ರೇಯಸ್ಸಿಗೆ ಸುಮಂಗಲಿಯರಾದ ನಿಮ್ಮಂತಹ ತಾಯಂದಿರು ಆಶೀರ್ವಾದ ಮುಖ್ಯವಾಗಿ ಬೇಕು. ನನ್ನ ಕಂದ ಆಯುಷ್ಮಂತನಾಗಿ ಲೋಕೋಪಕಾರಿಯಾಗಿ ಸುಖವಾಗಿ ಬಾಳಿ ಬೆಳಗ್ಲಿ ಅಂತ ನಿಮ್ಮ ಬಾಯಿಂದ ಹರಿಸ್ಬಿಡಿ ತಾಯಂದ್ರೆ ಅಂತ ನಿಷ್ಕಪಟವಾಗಿ ವೈದೇಹಮ್ಮ ನುಡಿತಾರೆ. ಆಕೆಯನ್ನ ಪ್ರಶ್ನೆ ಮಾಡಿದ ಮುತ್ತೈದೆಗೆ ಅವ್ರ ಕಣ್ಣಲ್ಲಿ ಅವ್ರಿಗೆ ಅರಿವಿಲ್ದ ಹಾಗೆ ಕಣ್ಣಲ್ಲಿ ನೀರು ಹನಿಯಾಗಿ ಶುರು ಆಗುತ್ತೆ. ಸವತಿಗೆ ಹುಟ್ಟೋ ಮಗುಗೋಸ್ಕರ ಈಕೆ ಎಷ್ಟೊಂದು ಸಡಗರ ಪಡ್ತಾ ಇದ್ದಾರಲ್ಲ, ಇವ್ರ ಹೊಟ್ಟೆಲ್ಲೇನೆ ಆ ಪುಟ್ಟ ಕೃಷ್ಣ ಹುಟ್ಟಬಾರ್ದ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಆ ಮುತ್ತೈದೆ ನಿಧಾನವಾಗಿ ಹೆಜ್ಜೆ ಇಡ್ತಾ ಅಲ್ಲಿಂದ ಹೊರಟೋಗ್ತಾರೆ. ಅವ್ರ ಹಿಂದೆ ಆಹ್ವಾನಿತರೆಲ್ಲನೂ ಒಬ್ಬೊಬ್ಬರಾಗಿ ಹೊರಡ್ತಾರೆ. ಸೌಭಾಗ್ಯಮ್ಮ ಮಾತ್ರ ದಿಕ್ಕು ತೋಚದ ಹಾಗೆ ಅಲ್ಲೇ ಕೂತ್ ಬಿಟ್ಟಿರ್ತಾರೆ. ವೈದೇಹಮ್ಮ ಅವ್ರಿಗೂ ಕೂಡ ಪ್ರತ್ಯೇಕವಾಗಿ ತಾಂಬೂಲವನ್ನು ಕೊಡ್ತಾರೆ. ಅವ್ರ ಪಾದವನ್ನು ಮುಟ್ಟಿ ದೀರ್ಘದಂಡ ನಮಸ್ಕಾರ ಮಾಡ್ತಾರೆ. ಸೌಭಾಗ್ಯಮ್ಮ, ನಿಮಗೆ ತುಂಬ ತೊಂದರೆ ಕೊಟ್ಟೆ, ಪಾಪ ನಿಮ್ಮ ಯಜಮಾನರು ನಿಮ್ಮ ದಾರಿಯನ್ನು ಎದುರು ನೋಡ್ತಾ ಇರ್ತಾರೆ, ಇನ್ನು ಹೋಗಿ ಬನ್ನಿ ತಾಯಿ ಅಂತ ತುಂಬ ಮೃದುವಾದ ಮಧುರವಾದ ದನಿಯಲ್ಲಿ ಹೇಳ್ತಾರೆ. ಸೌಭಾಗ್ಯಮ್ಮ ಅವ್ರಿಗೆ ಕದಲೋ ಮನಸ್ಸೇ ಇರೋದಿಲ್ಲ. ವೈದೇಹಮ್ಮ ಮುಂದೇನು ಮಾಡ್ತಾರೋ ಕಾದ್ ನೋಡಬೇಕು ಅನ್ನೋ ಒಂದು ಕಾತುರ. ಆದರೆ ಏನೋ ಒಂದು ಇಲ್ಲದ ಕಾಯಿಲೆಯಿಂದ ನರಳುತ್ತಿರೋ ಗಂಡನ ಕಡೆಗೂ ಕೂಡ ಅವ್ರ ಮನಸ್ಸು ಸೆಳೀತಾ ಇರುತ್ತೆ. ಅಲ್ಲಿಯ ಪರಿಸ್ಥಿತಿಯನ್ನು ನೋಡೋ ಆತರ ಕೂಡ ಅವ್ರನ್ನ ಹೆಚ್ಚಾಗಿ ಬಾಧಿಸ್ತಾ ಇರುತ್ತೆ. ಅತ್ತೆಮ್ಮ ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಬೇಗ ಹಿಂದಿರುಗಕ್ಕೆ ಸಾಧ್ಯ ಆಗ್ಲಿಲ್ಲ, ಆದರೆ ಸಾವಕಾಶವಾಗಾದ್ರೂ ನಾನು ಹೋಗ್ಲೇಬೇಕಲ್ವಾ ಹೋಗ್ಲೇಬೇಕಲ್ವಾ ಅಂತ ಮತ್ತೆ ಮತ್ತೆ ಹೇಳ್ಕೊಂಡು ಸೌಭಾಗ್ಯಮ್ಮ ಒಂದು ರೀತಿಯ ದಿವ್ಯ ತೇಜಸ್ಸಿನಿಂದ ಹಸನ್ಮುಖರಾಗಿ ನಿಂತಿದ್ದ ವೈದೇಹಮ್ಮನನ್ನ ಎರಡು ಕ್ಷಣ ಮೌನವಾಗಿ ದಿಟ್ಟಿಸಿ ನೋಡ್ತಾರೆ. ನೋಡ್ತಾ ನೋಡ್ತಾನೆ ಅವ್ರ ಮನಸ್ಸಲ್ಲಿ ಪ್ರೇಮ ಉಕ್ಕಿ ಹರಿಯುತ್ತೆ, ಹೃದಯ ತುಂಬಿ ಬರುತ್ತೆ, ಕಣ್ಣು ಬಟ್ಲು ತುಂಬಿ ತುಳ್ಕೊಳುತ್ತೆ. ಈ ಕಡೆ ಗಂಡನ ಸೆರೆ, ಈ ಕಡೆ ದೇವಿಯ ಸೆರೆ, ಅಲ್ಗೂ ಹೋಗ್ಬೇಕು ಇಲ್ಲೂ ನಿಲ್ಬೇಕು, ಏನ್ ಮಾಡ್ಬೇಕು? ಇಕ್ಕಟ್ಟಿನ ಸ್ಥಿತಿಯಲ್ಲಿ ಸೌಭಾಗ್ಯಮ್ಮನ ಮನಸ್ಸು ದಿಕ್ಕುಗಾಣದೆ ಹೊಯ್ದಾಡುತ್ತೆ. ತಾಯಿ, ನೀವು ಬೇಗ ಹೊರಟ್ಬಿಡಿ, ಹಸುಗಳು ಬರೋ ಹೊತ್ತಾಯ್ತು, ನನ್ನ ಬಾಲಕೃಷ್ಣ ಬೇಗ ಬಂದ್ಬಿಡ್ತಾನೆ, ನಾನು ಹೋಗ್ಬೇಕು ಅಂತ ವೈದೇಹಮ್ಮ ಹೇಳ್ತಾರೆ. ವೈದೇಹಮ್ಮ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನನಗಿಲ್ಲಿಂದ ಹೋಗೋ ಮನಸ್ಸೇ ಇಲ್ಲ, ನಿಮ್ ಜೊತೆನೇ ಇರಬೇಕು ಅನ್ನೋ ಮನಸ್ಸಾಗಿದೆ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ.
ಉಂಟೆ ತಾಯಿ, ನೀವು ಇಲ್ಲಿ ನಿಂತರೆ ಯಜಮಾನರ ಸ್ಥಿತಿಯನ್ನು ಗಮನಿಸೋರು ಯಾರು? ಪತಿ ಸೇವೆನ ಆ ಥರ ಅಲಕ್ಷ್ಯ ಮಾಡ್ಬೋದಾ ಅಂತ ಆಕೆ ಹೇಳಿದಾಗ, ಹೌದಮ್ಮ ಅದು ನಿಜಾನೇ ಅಂಥೇಳಿ ಸೌಭಾಗ್ಯಮ್ಮ ಹೇಳ್ತಾರೆ. ಅದಕ್ಕೋಸ್ಕರನೇ ನಿಮ್ಮನ್ನು ಹೋಗಿ ಅಂತ ಹೇಳ್ತಾ ಇರೋದು, ಹೊರಡಿ ಅಂತ ವೈದೇಹಮ್ಮ ಹೇಳ್ತಾರೆ. ಅವ್ರ ಮಾತಿಗೆ ಸೋತು ಸೌಭಾಗ್ಯಮ್ಮ ನಿಧಾನವಾಗಿ ಹೆಜ್ಜೆ ಮುಂದಿಡ್ತಾರೆ. ಅಲ್ಮೇಲೂ ಮಲ್ಕೊಂಡಿದ್ದಂತಹ ಕೋಣೆ ಹತ್ರಕ್ಕೆ ಬಂದು ಅರಕ್ಷಣ ನಿಂತ್ಕೊಂತಾರೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆಲ್ಲ ಹೆರಿಗೆ ಆಗಿ ಬಿಡುತ್ತೆ ಅಂತ ಹೇಳ್ಬಿಟ್ಟು ನರ್ಸಿಂಗ್ ಹೋಮ್ನ ಮಿಡ್ನ ಮಿಡ್ ವೈಫು ಪಕ್ಕದ ಮನೆ ತುಂಗಾಬಾಯಿಗೆ ಹೇಳ್ತಾ ಇದ್ದಿದ್ದು ಕೇಳಿಸುತ್ತೆ. ತಕ್ಷಣ ಪೂಜಾ ಮಂದಿರಕ್ಕೆ ಹಿಂತಿರುಗ್ತಾರೆ. ಹೆರಿಗೆ ಆದ ತಕ್ಷಣ ಹೇಳಿ ಕಳಿಸಿ ವೈದೇಹಮ್ಮ ಅಂತ ಹೇಳಿಬಿಟ್ಟು ಸ್ಥಿರಚಿತ್ರಾಗಿ ಅಲ್ಲಿಂದ ಸೌಭಾಗ್ಯಮ್ಮ ಹೊರಟು ಬಿಡ್ತಾರೆ. ಬಹಳ ಬೇಗ ಬೇಗ ಹೆಜ್ಜೆ ಹಾಕ್ತಾ ಮನೆ ಕಡೆ ಬರ್ತಾ ಇರ್ತಾರೆ. ಅವ್ರಿಗಿಂತ ಇನ್ನೂ ಹೆಜ್ಜೆ ವೇಗದಿಂದ ಹೆಜ್ಜೆ ಹಾಕುವಂಥ ಶ್ರೀಕಂಠ ಶಾಸ್ತ್ರಿ ಅವ್ರ ಹಿಂದೆನೇ ಸ್ವಲ್ಪ ದೂರದಲ್ಲಿ ಬರ್ತಾ ಇರ್ತಾರೆ. ಅಂದರೆ ಗಂಡನನ್ನ ಕಾಣೋ ಆತುರ ಸೌಭಾಗ್ಯಮ್ಮಂಗಿರುತ್ತೆ, ಹೆಂಡತಿಯನ್ನು ಕಾಣೋ ಆತುರ ಶ್ರೀಕಂಠ ಶಾಸ್ತ್ರಿಗೆ ಇರುತ್ತೆ. ಅಂದರೆ ಈ ಶ್ರೀಕಂಠ ಶಾಸ್ತ್ರಿ ಯಾರು ಅಂತ ನಿಮಗೆ ನೆನಪಿರಬಹುದು ಅನ್ಸುತ್ತೆ. ಸಭಾಪತಿ ಶಾಸ್ತ್ರಿಗಳ ತಂಗಿ ರುಕ್ಮಿಣಿಯ ಗಂಡ. ಸೌಭಾಗ್ಯಮ್ಮನಿಗೆ ಸಭಾಪತಿ ಶಾಸ್ತ್ರಿಗಳ ಚಿಂತೆ, ಆದರೆ ಶ್ರೀಕಂಠನಿಗೆ ರುಕ್ಮಿಣಿಯ ಚಿಂತೆ. ಸೌಭಾಗ್ಯಮ್ಮನ ಮನಸ್ಸು ಚುಚ್ಚಿ ಚುಚ್ಚಿ ಕೇಳ್ತಾ ಇರುತ್ತೆ, ಗಂಡನನ್ನ ಬಿಟ್ಟು ಇಷ್ಟೊತ್ತು ಕಳೆದಿದ್ದು ಸರಿನಾ ನಾನು ಅಂತ. ಹಾಗೆ ಶ್ರೀಕಂಠನ ಮನಸ್ಸು ಕೂಡ ಅಲ್ಲ, ನನ್ನನ್ನು ಬಿಟ್ಟು ರುಕ್ಮಿಣಿ ಹೀಗೆ ಹೋಗಬಹುದೇ ಅಂತ ಹೆಣ್ಣ ಇವಳು, ಗಂಡನ್ ಬಿಟ್ಟು ಹೋಗೋವಳ ಅಂತ ಆತ ಅನ್ಕೊಂತ ಇರ್ತಾನೆ. ಇಲ್ಲ, ಆಕೆ ಅಂತ ಮನೆ ತಂದವಳಲ್ವಲ್ಲ ಅಂತ ಮನಸ್ಸು ಕೂಡ ಅವಳದಲ್ಲ, ಆದರೂ ಹೋಗ್ಬಿಟ್ಟಿದ್ದಾಳೆ, ಗಂಡನ್ ಬಿಟ್ಟು ಹೊರಟೋಗಿದ್ದಾಳಲ್ಲ, ಎಲ್ಲಿಗೆ ಹೋಗಿರಬಹುದು, ಹೇಗೆ ಹೋದ್ಲು, ಯಾಕೆ ಹೋದ್ಲು? ಈ ಪ್ರಶ್ನೆಗೆ ಉತ್ತರಿಸೋರು ಯಾರು? ಶ್ರೀಕಂಠ ಶಾಸ್ತ್ರಿಗಳ ಅಥವಾ ವೆಂಕಮ್ಮ ಅವರ? ಯಾರಿಗೂ ಏನು ತೋಚದು. ಅವರಿಬ್ಬರಿಗೆ ಮಾತ್ರ ನಡೆದ ಸಂಗತಿ ಗೊತ್ತಿರುತ್ತೆ ವಿನ ಆ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿರೋದಿಲ್ಲ. ಆದರೆ ಅವ್ರಿಗೆ ಯೋಚನೆ ಮಾತ್ರ ಬೆಳೆದಿರುತ್ತೆ ಒಂದು ಸಂಗತಿಯ ಬಗ್ಗೆ. ಅದೇನು ಅಂತಂದ್ರೆ, ಕೆರೆಹಳ್ಳಿಯಲ್ಲಿ ಆವತ್ತಿನ ದಿವಸ ಒಂದು ವಿಚಿತ್ರ ಪ್ರಸಂಗ ನಡೆದಿರುತ್ತೆ. ಕೆರೆಹಳ್ಳಿ ಅಂದ್ರೆ ಸಭಾಪತಿಗಳ ತಂಗಿ ರುಕ್ಮಿಣಿ ಇದ್ದಂತಹ ಊರು. ಅಲ್ಲೇನಾಗಿರುತ್ತೆ, ಶುಭ್ರವಾಗಿ ಮಡಿ ಉಟ್ಕೊಂಡು ಲಕ್ಷಣವಾಗಿ ತುರುಬು ಕಟ್ಟಿಕೊಂಡು ಮಂಗಳಗೌರಿ ಹಾಗೆ ಕಂಗೊಳಿಸ್ತಾ ಅಂಗಳಕ್ಕೆ ರುಕ್ಮಿಣಿ ಬಂದಿರ್ತಾಳೆ. ಬೆಳಗಿನ ಶಾಲೆ ಕೆಲಸ ಮುಗಿಸ್ಕೊಂಡು ಆಗ್ತಾನೆ ಬಂದಿದ್ದ ಶ್ರೀಕಂಠ ಅಲ್ಲೇ ಪೀಠದ ಮೇಲೆ ಕೂತ್ಕೊಂಡು ಕೈಯಲ್ಲಿ ಕನ್ನಡಿಯನ್ನು ಹಿಡ್ಕೊಂಡು ವಿಭೂತಿ ಧಾರಣೆ ಮಾಡ್ತಾ ಇರ್ತಾನೆ. ಹಿಂದಿನಿಂದ ರುಕ್ಮಿಣಿ ಅಂಗಳಕ್ಕೆ ಬಂದಿದ್ರಿಂದ ಅವಳ ಪ್ರತಿಬಿಂಬ ಶ್ರೀಕಂಠ ಶಾಸ್ತ್ರಿ ಹಿಡಿದಿದ್ದ ಕನ್ನಡಿಯಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಅರಕ್ಷಣ ಅವನು ಕೂಡ ಅವಳ ಲಾವಣ್ಯಕ್ಕೆ ಸೋತು ಎವೆ ಇಕ್ಕದೆ ಅವಳನ್ನೇ ನೋಡ್ತಾ ಇರ್ತಾನೆ. ಅಲ್ಲ, ಯಾಕೆ ಹೀಗೆ ನೋಡ್ತಾ ಇದ್ದೀರಾ, ಯಾವತ್ತು ನೋಡದೇ ಇರೋರು ಹಾಗೆ, ನಾನೇನು ಹೊಸಬಳೆ ಅಂತ ರುಕ್ಮಿಣಿ ಕೇಳ್ತಾಳೆ. ನಾನೆಲ್ಲಿ ನೋಡ್ತಿದ್ದೀನಿ, ನೀನೇ ನನ್ನನ್ನು ನೋಡ್ತಾ ಇದೀಯ, ನೋಡು ಈ ಕನ್ನಡಿ ನೋಡು ಅಂತ ಚಮತ್ಕಾರಿಕವಾಗಿ ಗಂಡ ಹೇಳ್ತಾನೆ. ಅದನ್ನು ಕೇಳಿ ಅವಳಿಗೂ ನಕ್ಕು ಬಿಡುತ್ತೆ, ನಗು ಬರುತ್ತೆ. ತಕ್ಷಣ ಅವಳು ನಕ್ಕು ಬಿಡ್ತಾಳೆ.
ಅವಳು ಯಾವಾಗಲೂ ಹಾಗೇನೆ ನಗಬೇಕು ಅನ್ಸಿದ್ರೆ ಪಕ್ಕನೆ ನಕ್ಕು ಬಿಡ್ತಕ್ಕಂತಹ ಸ್ವಭಾವ ಅವಳದಾಗಿರುತ್ತೆ. ಆದರೆ ಆ ಸಮ್ಮೋಹಕ ನಗುವಿನಲ್ಲಿ ಒಂದು ರೀತಿಯ ಅಪೂರ್ವ ಶಕ್ತಿ ತುಂಬಿರುತ್ತೆ. ಅಡುಗೆ ಮನೆಯಲ್ಲಿದ್ದ ವೆಂಕಮ್ಮನವ್ರಿಗೂ ಕೂಡ ನಗುವಿನ ಶಬ್ದ ಕೇಳಿಸಿರುತ್ತೆ. ಸದಾ ತಮ್ಮ ಸೊಸೆ ಹಾಗೆ ನಗ್ತಾ ಇರಬೇಕು ಅಂತ ಆಕೆ ಆಸೆ ಪಡ್ತಾ ಇರ್ತಾಳೆ. ಅವಳು ನಕ್ಕರೆ ತಮ್ಮ ಮನೆಯೆಲ್ಲ ನಕ್ಕ ಹಾಗೆ ಅಂತ ಕೂಡ ಆಕೆ ಆಗಾಗ ಅಕ್ಕಪಕ್ಕದವ್ರ ಜೊತೆಗೆ ಹೇಳ್ತಾ ಇರ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.